ಬೆಂಗಳೂರಿನಲ್ಲಿ ಸಿಬಿಎಸ್ಇ, ಐಸಿಎಸ್ಇ ಪಠ್ಯಕ್ರಮ ಅನುಮತಿ ಪಡೆಯದೆ ಬೋಧನೆ ಮಾಡುತ್ತಿರುವ ಖಾಸಗಿ ಶಾಲೆ ಮೇಲೆ ಕ್ರಿಮಿನಲ್ ಕೇಸ್ ಹಾಕಲು ಶಿಕ್ಷಣ ಇಲಾಖೆ ಮುಂದಾಗಿದೆ. ರಾಜ್ಯ ಪಠ್ಯಕ್ರಮ ಅನುಮತಿ ಪಡೆದು ಪಾಠ ಮಾಡಿದ 500ಕ್ಕೂ ಹೆಚ್ಚು ಶಾಲೆಗಳಿಗೆ ಈಗಾಗಲೇ ನೋಟಿಸ್ ನೀಡಲಾಗಿದೆ. ಇದೀಗ ಇಂಥ ಖಾಸಗಿ ಶಾಲೆಗಳ ಮೇಲೆ ಕ್ರಿಮಿನಲ್ ಕೇಸ್ಗೆ ಶಿಕ್ಷಣ ಇಲಾಖೆ ಆಯುಕ್ತ ವಿಶಾಲ್ ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ನಾಗರಬಾವಿಯ ಆರ್ಕಿಡ್ ಶಾಲೆ ಮೇಲೆ ಕೇಸ್ ದಾಖಲಾಗಿದ್ದು, ನಿಯಮ ಪಾಲಿಸದ ಸಂಸ್ಥೆ ಮೇಲೆ ಉಳಿದ ಖಾಸಗಿ ಶಾಲೆ ಕ್ರಿಮಿನಲ್ ಕೇಸ್ ಹಾಕಲು ಈಗಾಗಲೇ ಬಿಇಒಗಳಿಗೆ ಡಿಡಿಪಿಐ ಸೂಚನೆ ನೀಡಿದ್ದಾರೆ. ಬೆಂಗಳೂರಿನ ದಕ್ಷಿಣ ವಲಯದಲ್ಲಿ 11 ಆರ್ಕಿಡ್ ಖಾಸಗಿ ಶಾಲೆಗಳಿದ್ದು, ಇದರಲ್ಲಿ 5 CBSE ಸಿಲೆಬಸ್ ಅನುಮತಿ ಪಡೆದಿವೆ. ಉಳಿದ 6 ಶಾಲೆಗಳು ಕೇಂದ್ರ ಪಠ್ಯಕ್ರಮ ಅನುಮತಿ ಪಡೆದಿಲ್ಲ. ಈ ಶಾಲೆಗಳ ಮೇಲೂ ಕ್ರಿಮಿನಲ್ ಕೇಸ್ ದಾಖಲು ಮಾಡಲು ಸೂಚನೆ ನೀಡಿದ್ದೇನೆ ಅಂತ ಬೆಂಗಳೂರು ದಕ್ಷಿಣ ವಲಯ ಡಿಡಿಪಿಐ ಭೈರಾಂಜನೇಯ ಪ್ರತಿಕ್ರಿಯೆ ನೀಡಿದ್ದಾರೆ. ಆದರೆ ನಮ್ಮ ಸಂಸ್ಥೆಯ ಉಳಿದ ಶಾಲೆಗಳಿಗೆ CBSE ಪಠ್ಯಕ್ರಮ ದೊರೆಯುವ ವಿಶ್ವಾಸವಿದೆ ಅಂತ ಆರ್ಕಿಡ್ ಶಾಲೆಯ ಪ್ರತಿನಿಧಿ ಲೀನಾ ಫಾಸ್ಕಲ್ ಪ್ರತಿಕ್ರಿಯೆ ನೀಡಿದ್ದಾರೆ.